ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Ninna jothe nanna kathe ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಅಜಿತ್ ಅಜ್ಜಿ ಅವರು ಚೇರ್ ಮೇಲೆ ಕಾಲಿಟ್ಕೊಂಡು ಕೂತಿರ್ತಾರೆ. ಹಾಗೆ ಶ್ರವಣ ಅವರು ಅಮ್ಮ ಏನಾಗ್ತಿದೆ ಅಂತ ಕೇಳ್ತಾರೆ. ಕಾಲು ನೋವ್ತಾ ಇದೆ ಅಂತ ಹೇಳಿದ್ರೆ ಕಾಲು ಒತ್ತೋದಿಕ್ಕೆ ಅಂತ ಹೋಗ್ತಾರೆ. ಶ್ರವಣ್ ಏನು ಮಾಡ್ತಿದ್ಯಪ್ಪ ಅಂತ ಕೇಳ್ತಾರೆ. ಆಗ ಶ್ರವಣ್ ಅವರು, ಅಮ್ಮ ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಆಡಿ ಕಾಲು ನೋವು ಅಂತ ಬಂದರೆ ನೀವು ನಮಗೆ ಎಷ್ಟು ಸೇವೆ ಮಾಡ್ತಾ ಇದ್ರಿ, ಈಗ ಅದನ್ನು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಂಗೀತ ಮತ್ತು ಅಶ್ವಿನಿ ಇಬ್ಬರು ಕೂಡ ಬರ್ತಾರೆ. ಆಗ ಅಶ್ವಿನಿ, ಅಪ್ಪ ಇಷ್ಟು ದಿನ ನಿಮ್ಮ ಸರ್ದಿ ಮುಗೀತು, ಇನ್ನು ಮುಂದೆ ನನ್ನ ಸರ್ದಿ, ನಾನು ಈ ಕೆಲಸನ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಂಗೀತ ಅವರು, ಅಮ್ಮಂಗೆ ಎಷ್ಟು ಸೇವೆ ಮಾಡಿದ್ರು ಕೂಡ ಕಡಿಮೆನೆ, ನಾವೆಲ್ಲರೂ ಸೇವೆ ಮಾಡಿದ್ರು ಕೂಡ ಕಡಿಮೆನೇ ಆಗುತ್ತೆ. ಅಶ್ವಿನಿ ನೀನು ನರ್ಸ್ ಆಗಿಲ್ಲ ಅಂತ ಕೊರಗಬೇಡ, ಈಗಲೂ ಕೂಡ ನೀನು ನರ್ಸ್ ಓದ್ತೀಯ ಅಂತಂದರೆ ಯಾವುದೇ ರೀತಿ ತೊಂದರೆ ಇಲ್ಲ, ಇವಾಗ ಎಲ್ಲ ಅನುಕೂಲ ಕೂಡ ಇದೆ, ನೀನು ಓದೋದಾದರೆ ಓದಮ್ಮ ಅಂತ ಹೇಳ್ತಾರೆ. ಹಾಗೆ ಶ್ರವಣ ಅವರು, ಹೌದು ಕಣಮ್ಮ, ನಿನಗೆ ಯಾವ ಕಾಲೇಜ್ ಇಷ್ಟ ಅಂತ ಹೇಳು, ನಾನು ಅದೇ ಕಾಲೇಜಿಗೆ ಸೇರಿಸ್ತೀನಿ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆಗ ಅಶ್ವಿನಿ ಮನಸ್ಸಲ್ಲೇ ನಾನು ಆಸ್ತಿ ಒಡೆಯೋ ಯೋಚನೆ ಮಾಡೋದನ್ನು ಬಿಟ್ಟು ಓದೋಕೆ ಹೋಗ್ತೀನ, ನಾನು ಯಾಕೆ ನರ್ಸಮ್ಮ ಆಗಲಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಅವರು, ಯಾಕೆ ಇಷ್ಟೊತ್ತಾದರೂ ಅಪ್ಪು ಬರಲೇ ಇಲ್ವಲ್ಲ ಅಂತ ಹೇಳ್ತಾರೆ. ಆದರೆ ಅಪ್ಪು ಅವರು ಒಬ್ಬ ಕಳ್ಳ ಸ್ವಾಮೀಜಿನ ರೆಡಿ ಮಾಡಿಕೊಂಡು ರಾಕೇಶ್ ಅನ್ನೋರ್ನ ಕರ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಬಾಗ್ಲಲ್ಲೇ ನಿಲ್ಲಿಸ್ಕೊಂಡು, ನೋಡು ನಾನು ನಿನಗೆ ಹತ್ತು ಸಾವಿರ ದುಡ್ಡು ಕೊಡ್ತಾ ಇರೋದು, ಅಷ್ಟಕ್ಕಷ್ಟೇ ನೀನು ಆ್ಯಕ್ಟ್ ಮಾಡಬೇಕು, ನಾನು ಹೇಳ್ಕೊಟ್ಟಿರೋದನ್ನ ಬಿಟ್ಟು ಬೇರೆ ಜಾಸ್ತಿ ಏನು ಹೇಳ್ಬಾರ್ದು, ನಾನೇನು ಹೇಳಿದ್ರು ಹೌದು ಹೌದು ಅಂತ ಹೇಳಬೇಕು ಅಂತ ಹೇಳ್ತಾರೆ. ಆಗ ರಾಕೇಶ್ ಅವರು, ನಾನು ಇದನ್ನು ಎಷ್ಟೊಂದೆಲ್ಲ ಮಾಡಿಲ್ಲ, ನೀವು ಹೇಳ್ದಾಗೇನೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ಆಗ ಅಮ್ಮ ಅಮ್ಮ ಯಾರು ಬಂದಿದ್ದಾರೆ ನೋಡಿ ಬನ್ನಿ ಅಂತ ಕರೀತಾರೆ. ಆಗ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಆಗ ಇವ್ರು ಯಾಕೆ ಬಂದಿದ್ದಾರೆ ಅಂತ ಸಂಗೀತ ಅವರು ಯೋಚನೆ ಮಾಡ್ತಾ ಇರುವಾಗ ಆಗ ಅಜ್ಜಿಯವರು, ನನಗೆ ಒಂದು ಕೆಟ್ಟ ಕನಸು ಬಿತ್ತು, ಅಜಿತ್ಗೆ ಪ್ರಾಣಾಪಾಯ ಇದೆ, ಈ ಭೂಮಿಯಿಂದ ಪ್ರಾಣಾಪಾಯ ಇದೆ ಅಂತ ಕನಸು ಬಿತ್ತು ಅಂತ ಹೇಳ್ತಾರೆ. ಅದನ್ನ ಕೇಳಿ ಸಂಗೀತ ಅವ್ರಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ಅಮ್ಮ ಅಂತ ಹೇಳ್ತಾರೆ. ಹಾಗಾದರೆ ನಾವು ಇವಾಗಲೇ ಮನೆಯವ್ರ ಸ್ವಾಮೀಜಿಗೆ ಫೋನ್ ಮಾಡಿ ಕೇಳೋಣ ಅಂತ ಹೇಳ್ತಾರೆ. ಆಗ ಅಪ್ಪು, ಅಮ್ಮ ಅವರು ಫಾರಿನ್ಗೆ ಹೋಗಿದ್ದಾರೆ, ಅಜ್ಜಿ ಫೋನ್ ಮಾಡಿದ್ರು. ಇಲ್ಲ ಯಾಕೆ ಅಮ್ಮ ಇಲ್ಲೇ ಇದ್ದಾರಲ್ವಾ, ಇವರೇ ಚೆನ್ನಾಗಿ ಹೇಳ್ತಾರೆ, ಇವರು ಫೇಮಸ್ ಸ್ವಾಮೀಜಿ ಅಂತ ಹೇಳ್ತಾರೆ. ಆಗ ಸಂಗೀತ ಅವರು, ಅಲ್ಲ ನಾನು ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ ಅಂತ ಹೇಳ್ತಾರೆ. ಆಗ ಸ್ವಾಮೀಜಿ ಅವರು, ಎಲ್ಲಿ ನೋಡಿರ್ತೀರಾ ಸಿನಿಮಾ ಅಂತ ಹೇಳೋದಕ್ಕೆ ಅಂತ ಹೋಗ್ತಾರೆ. ಆಗ ಅಪ್ಪು ಅವರು, ಸಿನಿಮಾ ಅಂತಂದರೆ ಸಿನಿಮಾ ಹೀರೋ ಹೀರೋಯಿನ್ಗೆಲ್ಲ ಇವರೇ ಕಣಮ್ಮ ಫೇಮಸ್ ಆಗೋ ಹಾಗೆ ಮಾಡಿದ್ದು, ಇವ್ರು ಹೇಳಿರೋದ್ರಿಂದನೇ ಅವರೆಲ್ಲ ಫೇಮಸ್ ಆಗಿರೋದು, ಅಷ್ಟು ಫೇಮಸ್ ಗೊತ್ತಾ ಇವರು ಅಂತ ಹೇಳ್ತಾರೆ. ಆಗ ಸಂಗೀತ ಅವರು, ಆದ್ರೂ ನಾನು ಮನೆ ಸ್ವಾಮೀಜಿಗೆ ಫೋನ್ ಮಾಡಿ ಕೇಳ್ತೀನಿ, ಇವರು ಚಿಕ್ಕ ವಯಸ್ಸಲ್ವಾ ಅಂದರೆ ಬೈತಿದ್ದೀನಿ ಅಂತ ಹೇಳ್ಕೊಬೇಡಿ ಅಂತ ಹೇಳ್ತಾರೆ. ಆಗ ಅಲ್ಲಮ್ಮ ಇವ್ರಿಗೆ ಅವಮಾನ ಮಾಡ್ತಾ ಇದೆಯಾ ನೀನು ಅಂತ ಅಪ್ಪು ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ ಕಣೆ, ಸರಿ ಆಯಿತು ಅಂತ ಸುಮ್ಮನಾಗ್ತಾರೆ. ಎಲ್ಲ ದೇವಯಾನಿ ತುಂಬಾನೇ ಖುಷಿಯಲ್ಲಿ ಗಮನಿಸ್ತಾ ಇರ್ತಾರೆ. ನನಗೂ ಬೇಕಾಗಿರೋದು ಇದೇ ತಾನೇ, ಅಜಿತ್ ಮತ್ತು ಭೂಮಿ ದೂರ ಆಗಬೇಕು ಅಂತ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಸರಿ ನಾನು ಇವಾಗ ಮಾತೆಲ್ಲ ಯಾಕೆ, ಭೂಮಿ ಮತ್ತು ಅಜಿತ್ ಜಾತಕನ ತೊಗೊಂಡು ಬರ್ತೀನಿ ಅಂತ ಹೋಗ್ತಾರೆ. ಇದನ್ನೆಲ್ಲ ಸತ್ಯಣ್ಣ ಅವರು ಕೂಡ ಗಮನಿಸ್ತಾ ಇರ್ತಾರೆ. ನಾನು ನೋಡಿದ್ರೆ ಹತ್ರ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಏನಾಗುತ್ತೋ ಏನೋ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಭೂಮಿನ ಬಂದ ತಕ್ಷಣ ಇವರೇ ನಮ್ಮ ಸೊಸೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಜಿತ್ ಮತ್ತು ಭೂಮಿ ಜಾತಕನ ತಗೊಂಡು ದೇವಯಾನಿ ಅವರು ಕೊಡ್ತಾರೆ.
ಆಗ ಇದನ್ನೆಲ್ಲ ನೋಡಿ ತುಂಬಾನೇ ಲೆಕ್ಕಾಚಾರ ಮಾಡಿ ಇವರಿಬ್ಬರ ನಡುವೆ ಗ್ರಹಗತಿ ಚೆನ್ನಾಗಿಲ್ಲ, ವೈವಾಹಿಕ ಗ್ರಹಗತಿ ಸರಿಯಾಗಿಲ್ಲ, ನಿಮ್ಮ ಮಗನಿಗೆ ಮೃತ್ಯು ಯೋಗ ಇದೆ, ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ತನ್ನ ಹೆಂಡ್ತಿನ ಮುಟ್ಟೋ ಹಾಗಿಲ್ಲ, ಇವರಿಬ್ರು ದೂರ ಇರಬೇಕು ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಆದರೆ ಅಪ್ಪು ಮತ್ತೆ ಅಜ್ಜಿ ದೇವಯಾನಿ ಎಲ್ಲರೂ ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಅಜ್ಜಿನೇ ಪ್ಲಾನ್ ಮಾಡಿ ಇದನ್ನೆಲ್ಲ ಕರ್ಸಿರ್ತಾರೆ. ಆಗ ಸಂಗೀತ ಅವರು ಏನು ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಹೌದು, ಇದು ಮೃತ್ಯುಯೋಗ ಹೋಗ್ಬೇಕಂತ ಅಂದರೆ ದೂರ ಇರಬೇಕು, ಇಬ್ಬರು ಬೇರೆ ಬೇರೆನೇ ಇರಬೇಕು ಅಂತ ಹೇಳ್ತಾರೆ. ಆಗ ಅದನ್ನು ಕೇಳಿ ಭೂಮಿಗಂತೂ ತುಂಬಾ ಬೇಜಾರಾಗುತ್ತೆ. ಈ ಇದೆಲ್ಲ ಮುಗಿಬೇಕು ಗ್ರಹಗತಿ ಅಂದರೆ ಇನ್ನು ಎಷ್ಟು ದಿನ ಬೇಕಾಗುತ್ತೆ ಅಂತ ಕೇಳ್ತಾರೆ. ಅದನ್ನೆಲ್ಲ ಹೇಗೆ ಹೇಳೋಕ್ಕಾಗುತ್ತೆ ಭೂಮಿ, ಅದನ್ನೆಲ್ಲ ತುಂಬಾ ಟೈಮ್ ಬೇಕಾಗುತ್ತೆ ಅಂತ ಬಪ್ಪು ಹೇಳ್ತಾರೆ. ಆಗ ಸ್ವಾಮೀಜಿಯವರು ಹೌದು ಹೌದು ನಾನಿನ್ನ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ದಕ್ಷಿಣೆ ಕೊಟ್ಟು ಬರ್ತೀನಿ ಅಂತ ಅಪ್ಪು ಕೂಡ ಸ್ವಾಮೀಜಿ ಜೊತೆ ಹೋಗ್ತಾರೆ. ಇದನ್ನ ಕೇಳಿ ಅಜ್ಜಿಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆಗ ಸತ್ಯಣ್ಣವರು ಅಲ್ಲ, ಇವರಿಬ್ರು ನಿಜವಾಗ್ಲೂ ಬೇರೆ ಬೇರೆನೇ ಇರೋದು, ಮನೆಯವ್ರನ್ನ ನಂಬಿಸೋದಿಕ್ಕೆ ಇವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ನಾನು ನೋಡಿದ್ರೆ ಇವ್ರನ್ನ ಒಂದು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ದೇವರು ನೋಡಿದ್ರೆ ಈ ರೀತಿ ಮಾಡ್ತಾ ಇದ್ದಾನೆ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಜಿತ್ ಅವರು ಕೂಡ ಬರ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಸೇರಿರ್ತಾರೆ. ಆಗ ಅಜ್ಜಿಯವರು ನಿನ್ನ ಪ್ರಾಣಕ್ಕೆ ತೊಂದರೆ ಆಗ್ಬೋದು ಅಂತ ಜ್ಯೋತಿಷ್ಯರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು ಯಾವ ಜ್ಯೋತಿಷ್ಯ ಅಂತ ಕೇಳ್ತಾರೆ. ಆಗ ಅಪ್ಪು ಭವಿಷ್ಯ ಕುಮಾರ್ ಜ್ಯೋತಿಷ್ಯ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು ಯಾರು ಎಷ್ಟೇ ಫೇಮಸ್ ಜ್ಯೋತಿಷ್ಯ ಆಗಿದ್ರು ಕೂಡ ನಾನು ನಂಬೋದು ನಮ್ಮ ಮನೆ ದೊಡ್ಡ ಗುರುನ್ ಮಾತ್ರ ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಅಜಿತ್ ಅವರು ನೀವು ಅಷ್ಟೇ ಅಜ್ಜಿ, ಕಂಡ್ಕೊಂಡು ಅವ್ರು ಹೇಳೋದನ್ನೆಲ್ಲ ನಂಬಕ್ ಹೋಗ್ಬೇಡಿ ಅಂತ ದೇವಯಾನಿನೇ ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಅವ್ರ ತಂದೆ ರಾಮ ಅವರು ಬಂದಿರೋದು ನಿನ್ನ ಪ್ರಾಣದ ಪ್ರಶ್ನೆ, ಅಸಡ್ಡೆ ಮಾಡೋದಿಕ್ಕೆ ಆಗೋದಿಲ್ಲ ಅಜಿತ್ ಅಂತ ಹೇಳ್ತಾರೆ. ಆಗ ದೇವಯಾನಿ ಹೌದು ಅಜಿತ್, ಇದೆಲ್ಲ ಸರಿ ಹೋಗೋವರೆಗೂ ನೀನು ಮತ್ತೆ ಭೂಮಿ ದೂರ ಇರಬೇಕು ಅಂತ ಹೇಳ್ತಾರೆ. ಆಗ ಅಜಿತ್ ಅವರು ಯಾರು ಏನೇ ಹೇಳಿದ್ರು ಕೂಡ ನಾನು ಮತ್ತೆ ಭೂಮಿ ಬೇರೆ ಬೇರೆ ರೂಮಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕಂಡೀಷನ್ ಆಗಿ ಹೇಳ್ಬಿಡ್ತಾರೆ. ಅದನ್ನ ಕೇಳಿ ಅಜ್ಜಿ ಮತ್ತೆ ಅಪ್ಪು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಜ್ಜಿ ಪ್ಲಾನು ಅಜ್ಜಿಗೆ ಉಲ್ಟಾ ಹೊಡೆದಿದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.